ಸರ್ಕಾರದ ವಿರುದ್ಧ ಹೊಸ ಬಾಂಬ್ ಸಿಡಿಸಿದ ಮುತಾಲಿಕ್. ಬೆಳಗಾವಿ ತಾಲೂಕಿನ ಮೋದ್ಗಾ ಗ್ರಾಮದ ಮಾರುತಿ ದೇವಸ್ಥಾನದ ಆಸ್ತಿಗಾಗಿರುವ ಹೊನ್ನಿಹಾಳ್ ಗಾಣದ ಹುಲ್ಲುಗಾವಲಿನ 92 ಎಕರೆ 39 ಗುಂಟೆ ಜಾಗೆಯನ್ನು ರಕ್ಷಣೆ ಮಾಡಬೇಕೆಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಗ್ರಹಿಸಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸರ್ಕಾರದ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕುತ್ತಿದೆ. ಬೆಳಗಾವಿಯಲ್ಲಿ ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡೆಯುವ ಯತ್ನ ನಡೆದಿದೆ ಎಂದರು. ವರದಿ ವಿಠಲ್ ಭಜಂತ್ರಿ, UK1 NEWS, Belagavi.
ಕರ್ನಾಟಕದಲ್ಲಿ ಈಗ ಚಾಲ್ತಿಯಲ್ಲಿ ಇರುವಂತಹ ವಿಷಯ ಅಂತಂದ್ರೆ ಭ್ರಷ್ಟಾಚಾರ. ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರದ ಚರ್ಚೆ ಆಗ್ತಾ ಇದೆ. ಅದು SC STಯ ಅಭಿವೃದ್ಧಿಗೋಸ್ಕರ ಇಟ್ಟಂತ ದುಡ್ಡಿನ ಗ್ಯಾರಂಟಿಗೆ ವರ್ಗಾವಣೆ ಮಾಡಿದ್ದು, 187 ಕೋಟಿ ರೂಪಾಯಿಯ ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ತಗೊಂಡಿದ್ದಿರಬಹುದು, ಮೈಸೂರಿನ ಮೂಡ ವಸತಿಯ ಅಭಿವೃದ್ಧಿಗೋಸ್ಕರ ಇದ್ದಂತಹದ್ದನ್ನ ಮುಖ್ಯಮಂತ್ರಿಯವರ ಕೊರಳಿಗೆ ಸುತ್ತ ಹಾಕೊಂಡಂತ ಭ್ರಷ್ಟಾಚಾರ ಇರಬಹುದು. ಸೊ ಇದೆಲ್ಲವೂ ಕೂಡ ಇವತ್ತ ಚರ್ಚೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಇನ್ನೊಂದು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹತ್ತತ್ರ 200 ಕೋಟಿಯ ಆಸ್ತಿ ಇರುವಂತ ಮೋದ್ಗಾ, ಬೆಳಗಾವಿ ತಾಲೂಕಿನ ಮೋದ್ಗಾ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನ ಟ್ರಸ್ಟ್ ಆಸ್ತಿ 93.